ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವು ಎಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ. ನಿನ್ನೆ ದಿವಸ ಅಂದ್ರೆ ಬಸವ ಜಯಂತಿ ಒಂದು ವ್ಲಾಗ್ ಒಳಗೆ ಹೇಳಿದ್ದೆ ನಾನು, ಈ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ, ನನಗೊಬ್ರ ಸಿಸ್ಟರ್ Gift ಕೊಟ್ಟು ಕಳ್ಸ್ಯಾರ ಅಂತ ಹೇಳಿ. ಬಟ್ ವಿಡಿಯೋ ಲೆಂದಿ ಆಗ್ತಿತ್ತು ಅಂತ ಅದ್ರೊಳಗೆ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ನಾನು ಮತ್ತೆ ಶೂಟ್ ಮಾಡ್ಕೊಳಕತ್ತೀನಿ. ಹೌದು, ಲಕ್ಷ್ಮಿ ಅಂತ ಹೇಳಿ ನನ್ನ ಸಿಸ್ಟರ್ ಅಂತ ಹೇಳ್ಬೋದು, ಪ್ರೀತಿಯ Subscriber ಅಂತ ಹೇಳ್ಬೋದು, ನಮ್ಮ ಧಾರವಾಡದವರೇ ಅಂತ. ನನಗೆ ಮೊನ್ನೆ ದಿವಸ ಕಾಲ್ ಮಾಡಿದ್ರು, ನನ್ನ ರೆಗ್ಯುಲರ್ ವ್ಯೂವರ್ ಕೂಡ ಅಂತ ಹೇಳಿದ್ರು, ಖುಷಿ ಆಯಿತು. ಮತ್ತು ಅವ್ರಿಗೆ ಮದುವೆ ಮಾಡಿಕೊಟ್ಟಿದ್ದು ಘಟಪ್ರಭಾಕ್ಕೆ. ಸೊ ಘಟಪ್ರಭಾ ಒಳಗನ ಇರ್ತಾರ ಅವರು. ಹೇಳಿ ಹಿಂಗೆ ಹಿಂಗೆ ಅಂತ ಹೇಳಿ, ಅಕ್ಕ ನಮ್ಮದು ಧಾರವಾಡನ, ಸೊ ಧಾರವಾಡ ಅಂದ ತಕ್ಷಣ ಖುಷಿ ಆಗ್ತೈತಕ್ಕ, ಬ್ಲಾಗ್ ಎಲ್ಲ ಚೆನ್ನಾಗಿ ಬರ್ತಾವು ಹಿಂಗೆಲ್ಲ ಹೇಳಿದ್ರು. ಖುಷಿ ಆಯಿತು ನನಗೂ ಕೂಡ ಅವ್ರ ಜೊತೆ ಮಾತಾಡಿ. ನಿಜವಾಗ್ಲೂ ನೀವಿನ್ನೂ ನನ್ನ ಡೈಲಿ ನೋಡಿರ್ತೀರಿ, ಬಟ್ ಹಿಂಗೆ ನಿಮ್ಮ ಬ್ಲಾಗ್ಸ್ ಎಲ್ಲ ನೋಡ್ತೀವಿ ಹಿಂಗೆ ಹಿಂಗೆ ಅಂತ ಹೇಳಿ ನೀವು ಏನು ಫೋನ್ ಮಾಡ್ತೀರಿ, ನಾನು ನಿಮ್ಮ ಜೊತೆ ಏನು ಮಾತಾಡ್ತೀನಲ್ಲ, ಅವತ್ತು ನನ್ನ ಖುಷಿಗೆ ಪಾರವೇ ಇರಂಗಿಲ್ಲ ಅಂತ ಹೇಳ್ಬೋದು. ಸಾಕಷ್ಟು ಜನ ಸಬ್ಸ್ಕ್ರೈಬರ್ಸ್ ನನ್ನ ನಂಬರ್ ತಗೊಂಡು ಸಾಕಷ್ಟು ಜನ ಫ್ರೆಂಡ್ಸ್ ಆಗ್ಯಾರ, ಈಗ ಸಾಕಷ್ಟು ಜನ ಕಾಲ್ ಮಾಡ್ತಾ ಇರ್ತಾರ. ಕೆಲವೊಂದ್ಸಲ ಪಿಕ್ ಮಾಡಕ್ ಆಗಂಗಿಲ್ಲ ನನಗೆ, ಬ್ಯುಸಿ ಇರ್ತೀನಿ, ಏನ್ ಅನ್ಕೊಳಕ್ ಹೋಗ್ಬೇಡ್ರಿ. ನನ್ನ ರೆಗ್ಯುಲರ್ ಏನಂತೀರಿ ನೀವು ವ್ಯೂವರ್ ಆಗಿರ್ಬೋದು, ರೆಗ್ಯುಲರ್ ಕಾಲ್ ಮಾಡ್ತಿರ್ತೀರಿ ಅವರು ಆಗಿರ್ಬೋದು. ಸೊ ಅದೇ ರೀತಿ ನಂಬರ್ ಸಿಕ್ಕ ತಕ್ಷಣ ಅಂದ್ರೆ ಲಕ್ಷ್ಮಿ ಅವ್ರು ಕಾಲ್ ಮಾಡಿದ್ರು ನನಗೆ. ಇಲ್ಲಕ್ಕ ಬರ್ಬೇಕು ಅನ್ಕೊಂಡೆ, ಗೃಹ ಪ್ರವೇಶಕ್ಕೂ ಆಗಿರ್ಲಿಲ್ಲ, ನಾನು ಧಾರವಾಡಕ್ಕೆ ಬರೋದನ್ನು ರೇರ್ ಅಕ್ಕ, ಹಿಂಗ ಬಂದ್ರೆ ತಪ್ಪದ ಬರ್ತೀನಿ ಮನೆಗೆ ಅಂತಲೂ ಹೇಳಾರ. ಖಂಡಿತ ಧಾರವಾಡಕ್ಕೆ ಬಂದಾಗ ಮಿಸ್ ಮಾಡ್ದನ ಬರ್ಬೇಕಂತ ಕೂಡ ನಾನು ಹೇಳೇನ ಅವರಿಗೆ. ಅದ್ರ ಜೊತೆಗೇನ ಇಲ್ಲಕ್ಕ ನಾ ಒಂದು Gift ಕಳ್ಸೀನಿ ನಿನಗೆ, ನೀ ಅದನ್ನ ಏನ್ ಮಾಡ್ಬೇಕಂದ್ರೆ ಓಕೆ ಮಾಡಬೇಕು, ಮತ್ತು ಅಡ್ರೆಸ್ ಸೆಂಡ್ ಮಾಡ್ಬೇಕು ನನಗೆ ಅಂತ ಹೇಳಿ. ಇಲ್ಲಪ್ಪ Gift ಈಗ ಯಾಕೆ ನನಗೆ ಬೇಡ ಅಂತ ಹೇಳಿದ್ರು, ಏನು ಹೇಳಿದ್ರು ಕೇಳ್ತಾನೆ ಇಲ್ಲ. ಏನು ಹೇಳಿದ್ರು ಕೇಳಿಲ್ಲ. ಇಲ್ಲಕ್ಕ ಗೃಹ ಪ್ರವೇಶದ Gift ಅದು, ನಾನು ಬರೋಕ್ಕಾಗಿಲ್ಲ, ಬಂದಾಗ ಬೇಕಾದ್ರೆ ಹಂಗೆ ಮನೆಗೆ ಬಂದು ಹೋಗ್ತೀನಿ, Gift ಈಗ ತಗೋ. ಇಲ್ಲ ನೀ ಬಂದಾಗ ತೊಗೊಂಡ್ ಬಾ Gift ಅಂತ ನಾನು. ಏ ಏನವ ಅಕ್ಕ ನೀ ಮತ್ತೆ ಎಲ್ಲಿ ಹಿಡ್ಕೊಂಬರ್ಲೇವ, ಈಗ ಆನ್ಲೈನ್ ಪರ್ಚೇಸ್ ಮಾಡ್ಕೊಂಬೇಡ ನೀನು, ನನ್ನ ಕಡೆಯಿಂದ ಸ್ಮಾಲ್ Gift, ನನ್ನ ಪ್ರೀತಿ ಅನ್ಕೋ ಅಂತಂದು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಸೊ ಅವರು ಒಂದು ನನಗೆ ಬೇರೆನ ಕಳಿಸಿದ್ರು. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಥಿಂಗ್ ಅದ ನನಗೆ ಅವ್ರು ಸೆಂಡ್ ಮಾಡಿದ್ದು, ಆನ್ಲೈನ್ ಇದನ್ನ ನೀನು ಬುಕ್ ಮಾಡ್ಕೊ ಅಂತ ಹೇಳಿ. ಬಟ್ ಆಲ್ರೆಡಿ ನನ್ನ ಹತ್ರ ಇತ್ತದ, ಹಿಂಗಾಗಿ ಅವ್ರಿಗೆ ಹೇಳಿದೆ. ನಂತರದಲ್ಲಿ ಮತ್ತೊಂದು ನನಗೆ ಯೂಸ್ಫುಲ್ ಥಿಂಗ್ ಕಳಿಸಿದ್ರು. ಅದ ಸೇಮ್ ನಾನು ಆಲ್ರೆಡಿ ಆರ್ಡರ್ ಮಾಡಿಬಿಟ್ಟಿದ್ದೆ. ಇಲ್ಲಪ್ಪ ನಾನು ಆರ್ಡರ್ ಮಾಡ್ಕೊಂಡೇನಿ ಬೇಡ ತಗೋ ಅಂತಂದ್ರೆ ಬೇಜಾರು ಮಾಡಿಕೊಂಡು ಅಟ್ಲೀಸ್ಟ್ ಇದ್ರ ಅಮೌಂಟ್ರ ನನಗೆ ಪೇ ಮಾಡಕ್ಕೆ ಬಿಡು ಅಂತ ಹೇಳಿ ಬಹಳ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆಮೇಲೆ ಅದ್ರದ್ದು ಅಮೌಂಟ್ ಅವರ ಪೇ ಮಾಡಿದ್ರು ಸ್ನೇಹಿತರೆ. ಈ ಒಂದು ಪ್ರೀತಿಗೆ ಆತ್ಮೀಯತೆಗೆ ಅದು Gift ಕೊಟ್ಟಾರಂತಲ್ಲ, ಬಟ್ ಅಷ್ಟೊಂದು ಕೇರಿಂಗ್ಲೆ ಅಷ್ಟೊಂದು ಪ್ರೀತಿಲೆ ಜಗಳ ಮಾಡಿ ತಗೊಳ್ಳಬೇಕಂತ ಹೇಳಿ ಆ ಸಲಿಗೆ ಇರ್ತೈತಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಿಲ್ಲ ಅಂತ ಹೇಳ್ತೀನಿ. ಖುಷಿ ಆಯ್ತು ನನಗೆ ನಿಜವಾಗ್ಲೂ ಅವ್ರ ಜೊತೆ ಮಾತಾಡಿ. ಅವ್ರು ಯಾವಾಗ ನಮ್ಮ ಮನೆಗೆ ಬರ್ತಾರಂತ ಹೇಳಿ ಒಂದು ಕಾತುರತೆ ನನಗೆ, ಯಾರೋ ಬರ್ತಾರಂದ್ರೆ ಅಷ್ಟೊಂದು ಖುಷಿನಾಗಿರ್ತೈತಿ. ನೋಡೋಣ, ಆದಷ್ಟು ಬೇಗ ಲಕ್ಷ್ಮಿ ಧಾರವಾಡಕ್ಕೆ ಬರ್ರಿ, ಬಂದ ತಕ್ಷಣ ನನ್ನ ಮನೆಗೆ ಬರೋದನ್ನ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. Thank you for gifts ಅಂತ ಹೇಳ್ತೇನೆ.
<laughs> ನಿಜವಾಗ್ಲೂ thank you so much. ಹಾಗೆ ಸ್ನೇಹಿತರೆ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ನೋಡ್ರಿ ಇವತ್ತು. ಏನಪ್ಪ Gift ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಭಾಳನ ಯೂಸ್ಫುಲ್ ಐತೆ ನನಗೀಗ ಅದು. ಅದಕ್ಕಾಗಿ ನಾನು ಕೂಡ ಆರ್ಡರ್ ಹಾಕೊಂಡಿದ್ದೆ, ಬಟ್ ಅದ್ರದ್ದು ಪೇಮೆಂಟ್ ಅವ್ರು ಕೊಟ್ಟಾರ. ಸೊ ಹಿಂಗಾಗಿ ಈಗ ಅದು ಎಲ್ಲ Gift ಅವ್ರ ಕಡೆಯಿಂದ ಅಂತ ಹೇಳ್ತೀನಿ. ಬರ್ರಿ, ಏನೈತೆ ಅಂತ ಹೇಳಿ ನೋಡೋಣಂತ. ನೋಡ್ರಿ ಸ್ನೇಹಿತರೆ, ಫಸ್ಟ್ ಅಂದ್ರೆ ಇದೇನಂತ ಅನ್ಕೊಂಡ್ರೆ ಅಂದ್ರೆ ಫ್ರಿಜ್ ಕವರು. ಸೊ ನಾನು ಫ್ರಿಜ್ ಪರ್ಚೇಸ್ ಏನು ಮಾಡಕ್ಕೆ ಹೋಗಿದ್ದೆ ಅಲ್ಲ, ಅವತ್ತೇನು ಬುಕ್ ಮಾಡಿ ಬಂದೆ ಫ್ರಿಜ್, ಅವತ್ತನ ನಾ ಬಂದ ತಕ್ಷಣ ಆರ್ಡರ್ ಹಾಕೊಂಡಿದ್ದೆ. ನಾನು ಯಾವ ಕಲರ್ ಫ್ರಿಜ್ ತೊಗೊಂಡಿದ್ನಲ್ಲ ಅದೇ ಕಲರಲ್ಲೇ ನಾ ಕವರ್ ಕೂಡ ಆರ್ಡರ್ ಹಾಕೊಂಡಿದ್ದೆ. ಯಾಕಂದ್ರೆ ಕವರ್ ಅಂತೂ ಎಷ್ಟು ಇಂಪಾರ್ಟೆಂಟ್ ಗೊತ್ತಾಗೈತೆ ನಿಮ್ಗೆ, ಇಲ್ಲ ಅಂದ್ರೆ ಭಾಳ ಗಲೀಜಾಗ್ಬಿಡ್ತಾವೆ ಫ್ರಿಜ್. ಹಿಂಗಾಗಿ ಟಾಪ್ ಮೇನ್ ಅಂದ್ರೆ ಟಾಪ್, ಅದಕ್ಕೋಸ್ಕರ ನಾ ಬಂದ ತಕ್ಷಣ ಫ್ರಿಜ್ ಕವರ್ ಆರ್ಡರ್ ಹಾಕೊಂಡಿದ್ದೆ. ಸೊ ಇದ ಫ್ರಿಜ್ ಕವರು. ಬಟ್ ಇದ್ರದ್ದು ಪೇಮೆಂಟ್ ಹೇಳಿದ ಹಾಗೆ ಲಕ್ಷ್ಮಿ ಅವ್ರು ಮಾಡ್ಯಾರ. ಸೊ ತೋರಿಸ್ತೀನಿ ನೋಡ್ರಿ ಯಾವ ಥರ ಆಯ್ತು ಅಂತ ಹೇಳಿ. ಸೊ ಇದಂತೂ ಹ್ಯಾಂಡಲ್ ಅದ್ ನೋಡ್ರಿ, ಹ್ಯಾಂಡಲ್ ಅದ್ ಇದು ಕವರ್. ನಾನು ಗ್ರೇ ಕಲರಲ್ಲೇ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಗೊತ್ತೈತಿ ನಿಮ್ಗೆ ನನ್ನ ಫ್ರಿಜ್ ಡಾರ್ಕ್ ಗ್ರೇ ಐತಿ. ಸೊ ಅದಕ್ಕೆ ಮ್ಯಾಚ್ ಆಗೋ ಹಾಗೆ ನಾನು ಇದನ್ನ ಮಾಡ್ಕೊಂಡಿದ್ದೀನಿ. ಆಮೇಲೆ ಭಾಳನ ಹೊಲಸು ಕಾಣಂಗಿಲ್ಲ ಅನ್ನೋ ಒಂದು ರೀಸನಿಗೂ ಕೂಡ ನಾನು ಈ ಕಲರ್ ತೊಗೊಂಡಿನಿ. ಇದು ಹ್ಯಾಂಡಲಿಗೆ ನೋಡ್ರಿ. ಸೊ ಇದು ಮೇಲ್ಗಡೆ. ಸೊ ಈ ಥರ ಗ್ರೇ ಒಳಗನೆ ಬ್ಲ್ಯಾಕ್ ಕಲರ್ದ ಫ್ಲವರ್ಸ್ ಅದಾವ ಇದ್ರಾಗ. ಈ ಥರ ಡಿಸೈನ್ ಐತಿ. ಮತ್ತು ಸೈಡಿಗೆ ಈ ಥರ ಪೌಚಸ್ ಅಂತೂ ಇದ್ದೇ ಇರ್ತಾವೆ, ನಿಮ್ಗೆ ಗೊತ್ತೈತಿ. ಎರಡು ಸೈಡ್ ಏನಾದರೂ ಪೌಚಸ್ ಒಳಗೆ ನಾವೇನಾದರೂ ಥಿಂಗ್ಸ್ ಇಟ್ಕೊಳ್ಬೋದು. ಓಪ್ನರ್ ಆಗಿರ್ಬೋದು, ಸ್ಟ್ರಾಸ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಥಿಂಗ್ಸ್ ಫ್ರಿಜ್ಜಿಗೆ ರಿಲೇಟೆಡ್ ಏನಾದರೂ ಇಟ್ಕೊಳ್ಬೋದು ನೋಡ್ರಿ. ಸೊ ಇದೊಂದು ಫ್ರಿಜ್ ಕವರ್ ನೋಡ್ರಿ ಇದು. ಆಮ್ಯಾಗ ಒಳಗಡೆನೂ ಏನು ಕಂಪಾರ್ಟ್ಮೆಂಟ್ಸ್ ಇರ್ತಾವಲ್ಲ, ಸೊ ಕಂಪಾರ್ಟ್ಮೆಂಟ್ಸಿಗೂ ಈ ಥರ ಶೀಟ್ಸ್ ಇರ್ತಾವೆ. ನಾವೆಲ್ಲ ಕಂಪಾರ್ಟ್ಮೆಂಟ್ಸಿಗೂ ಇವನ್ನ ಹಾಕ್ಕೊಳ್ಬೋದು. ಇವು ಏನಂದ್ರೆ ಈಸಿ ಟು ಕ್ಲೀನ್ ಅನ್ಬೋದು. ಒಂದು ಅರ್ಬಿ ತೊಗೊಂಡು ಒರೆಸ್ಕೊಂಡ್ಬಿಟ್ರೆ ಸ್ವಚ್ಛ ಆಗ್ಬಿಡ್ತಾವೆ ನೋಡ್ರಿ. ಸೊ ಮೂರು ಕಂಪಾರ್ಟ್ಮೆಂಟಿಗೆ ಈ ಥರ ಶೀಟ್ಸ್ ಕೂಡ ಅದಾವು. ಅವು ಕೂಡ ಸೇಮ್ ಡಿಸೈನಲ್ಲೇನ ಅದಾವು, ನೋಡ್ತಾ ಇರ್ಬೋದು. ಸೊ ನೋಡ್ರಿ, ಲಕ್ಷ್ಮಿ ನೋಡಿದ್ರೆ ನೋಡ್ರಿ, ನಾನು ನೀವು ತಗೊಂಡಂತ ನೀವು ಕೊಡ್ಸಂತ ಗಿಫ್ಟನ್ನು ನೋಡ್ರಿ, ಈ ಥರ ಅದಾವ ನೋಡ್ರಿ, ಭಾಳನೇ ಯೂಸ್ಫುಲ್ ಅದಾವು. ಸೊ ಇವನ್ನೆಲ್ಲನೂ ನಂತರದಲ್ಲಿ ನಾನು ಫ್ರಿಜ್ಜಿಗೆ ಹಾಕಿ ಫ್ರಿಜ್ ಸದ್ಯಕ್ಕೆ ಯಾವ ರೀತಿ ಆರ್ಗನೈಸ್ ಆಗೈತೆ ಅದನ್ನು ಕೂಡ ನಿಮ್ಮ ಜೊತೆ ಒಂದಿನ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸೊ ಇದಿಷ್ಟು ನೋಡ್ರಿ. ಬಟ್ ಹ್ಯಾಂಡಲ್ ಏನು ನೋಡ್ರಿ ಒಂದೇ ಕೊಟ್ಟಾರವ್ರು, ಡಬಲ್ ಡೋರಿಂದ ಅಂದ್ರೂ ಹ್ಯಾಂಡಲ್ ಕವರ್ ಒಂದೇ ಬಂದೈತಿದೆ. ಬಟ್ ನನ್ನ ಫ್ರಿಜ್ಜಿಗೆ ಗೊತ್ತಿರೋ ಹಾಗೆ ನಿಮಗೆ ಹ್ಯಾಂಡಲ್ ಇಲ್ಲ ನೋಡ್ರಿ, ಸೈಡಿಗೆ ಅದಾವ. ಇದು ಕವರು ಹಾಕಕ್ಕೆ ಏನಂದ್ರೆ ಬರಂಗೇ ಇಲ್ಲ ಅನ್ಕೊಳ್ತೀನಿ ನಾನು ಅದು, ಯಾಕಂದ್ರೆ ಸೈಡಿಗೆ ಐತಲ್ರಿ ಅದು, ಹಿಂಗಾಗಿ. ಸೊ ಇದೊಂದು ಫ್ರಿಜ್ ಕವರ್ ಸ್ನೇಹಿತರೆ. ಇನ್ನೊಂದಂದ್ರೆ ಬಾಕ್ಸ್ ರೀ, ವೆಜಿಟೇಬಲ್ ಫ್ರೂಟ್ಸ್ ಸ್ಟೋರೇಜ್ ಬಾಕ್ಸ್ ಇವು. ಆ್ಯಕ್ಚುಲಿ ನಾನು ಇವನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ, ಹೇಳಿದೆ ನಿಮ್ಗೆ, ನಾನು ಆರ್ಡ್ರ್ ಮಾಡಿದ್ದೆ ಫಸ್ಟನ. ನಮ್ಮ ಕಾವೇರಿ ನಾನು ಕೂಡ ಆರ್ಡ್ರ್ ಮಾಡ್ಕೊಂಡಿದ್ವಿ. ಬಟ್ ಆಮೇಲೆ ಇಲ್ಲಪ್ಪ ನಾನು ಇಂಥವು ಕಳಿಸ್ಕೊಟ್ಟಿದ್ರು ಅವ್ರು ನನಗೆ, ಅಟ್ಲೀಸ್ಟ್ ಇಂಥವರ ತಗೋರಿ ಅಂತ ಹೇಳಿ. ಬಟ್ ಇವು ಹೆಂಗಂದ್ರೆ 4 ಬಾಕ್ಸಸ್ ಅದಾವು ಇವು ನೋಡ್ರಿ. ಅವ್ರ ಮ್ಯಾಗಿನ ಡಕ್ಕನ ಕ್ವಾಲಿಟಿ ಮಾತ್ರ ಇಷ್ಟು ಚಲೋ ಅದಾವ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಅದಾವ್ರಿ ಕ್ವಾಲಿಟಿ. ನಾನು ಆರರ್ದು ಇತ್ತಿದ್ರೊಳಗೆ, ಬಟ್ ಕ್ವಾಲಿಟಿ ಸರಿ ಬರ್ತೈತಿಲ್ಲ ಆರರ್ದು ಅಂಥೇಳಿ. ಆಮ್ಯಾಗ ತೀರಾ ಅಷ್ಟೊಂದು ತೊಗೊಂಡಾದ್ರು ಏನು ಮಾಡೋದು ಬೇಡ, ಒಂದು 4 ಆದ್ರೆ ಸಾಕಂತ ಹೇಳಿ ತೊಗೊಂಡೇನಿ. ಆಮ್ಯಾಗ ಇದ್ರೊಳಗೆ ಏನೈತಲ್ಲ ಈ ಥರ ಡ್ರೈನರ್, ನೀರು ಡ್ರೈನ್ ಆಗಕ್ಕೂ ಈ ಥರ ಒಂದೊಂದು ಕವರ್ ಕೂಡ ಕೊಟ್ಟಾರ ನೋಡ್ರಿ ಅವಕ್ಕೆ. ಆರಾಮಾಗಿ ಇವನ್ನ ಹಾಕಿ ನಾವು ಏನಾದರೂ ಥಿಂಗ್ಸ್ ಸ್ಟೋರ್ ಮಾಡ್ಕೋಬೋದು ನೋಡ್ರಿ. ಈ ಥರ 4 ಅದಾವ್ರಿ ಒಟ್ಟು 4. ಏನಾದರೂ ಲಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ, ಗಜ್ರಿ, ಕ್ಯಾಪ್ಸಿಕಮ್ಮು, ಸೌತೆಕಾಯಿ, ಇಲ್ಲ ಏನಾದರೂ ಫ್ರೂಟ್ಸ್ ಇದ್ರೆ ಎಲ್ಲನೂ ಹಾಕಿ ಸ್ಟೋರ್ ಮಾಡ್ಬೋದು. ಶುಂಠಿ ಈ ಥರ ಎಲ್ಲನೂ ಹಾಕಿಟ್ಕೊಳ್ಬೋದು ನೋಡ್ರಿ. ನೋಡ್ರಿ ಈ ಥರ ಬಾಕ್ಸ್. ಸೊ ಫ್ರಿಜ್ ಅಂದಮೇಲೆ ಆರ್ಗನೈಸ್ ಮಾಡೋಕ್ಕೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ನನಗಂತೂ ಅಂಥದ್ದೆಲ್ಲ ಮೊದಲ ಭಾಳ ಇಷ್ಟ. ಸೊ ಇದ್ದಿದ್ರೊಳಗೆ ನನಗೇನು ಅಷ್ಟು ಮೇನ್ ಏನು ಬೇಕಲ್ಲ ಕೆಲವೊಂದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ ನನ್ನ ಬಜೆಟ್ ಒಳಗನ. ಬಟ್ ಅದನ್ನು ಕೂಡ ಲಕ್ಷ್ಮಿಯವರ ಪೇ ಮಾಡಿಬಿಟ್ರು ನೋಡ್ರಿ. ಈ ಥರದ್ದು 4 ಸೇಮ್ 4 ಬಾಕ್ಸ್ ಅದಾವೆ ನೋಡ್ರಿ, 4 ಅದಾವ್ರಿ ಒಟ್ಟ ಇವು. ಸೊ ಇವೆ ಇದ್ರೊಳಗೆ ಹೆಂಗೆ ಏನು ಹಾಕಿರ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವು ಅವತ್ತು ಆರ್ಡ್ರ್ ಹಾಕಿದ್ದೆ ಬಿಡ್ರಿ, ಎಲ್ಲ ಒಂದೇ ದಿನ ಆರ್ಡ್ರ್ ಹಾಕಿದ್ದೆ ನಾನು. ಸೊ ಈ ಥರದ್ದು 2 ತೊಗೊಂಡೆ ನೋಡ್ರಿ. ಇವು ಯಾವ ಥರ ಅದಾವಂದ್ರೆ ಕಂಪಾರ್ಟ್ಮೆಂಟ್ಸ್ ಅದಾವ್ರಿ ಇದ್ರೊಳಗೆ ನೋಡ್ರಿ ಈ ಥರ. ನಾನು ಇದನ್ನ ಮೇನ್ ಎದಕ್ಕೆ ತೊಗೊಂಡೇನಂದ್ರೆ ಒಂದ್ರದಾಗ ಪುದೀನ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಡಬೇಕು. ಎಟ್ ಅ ಟೈಮ್ ಪದೇ ಪದೇ ಬೇರೆ ಬೇರೆ ಬಾಕ್ಸ್ ತೆಗಿಕಿನ ಎಲ್ಲನೂ ಒಂದೇ ಬಾಕ್ಸ್ ಒಳಗೆ ನಮಗೆ ಸಿಗ್ತಾವು ಅಂಥೇಳಿ ತೊಗೊಂಡೇನಿ. ಇದ್ರ ಜೊತೆಗೇನ ನಾವು ಒಂದ್ರದಾಗ ಹಸಿಮೆಣ್ಸಿನ್ಕಾಯಿ, ಒಂದ್ರದಾಗ ಹಸಿ ಶುಂಠಿ, ಒಂದ್ರದಾಗ ಲಿಂಬೆಹಣ್ಣು ಸ್ಟೋರ್ ಮಾಡ್ಬೋದು. ಸೊ ಈ ಥರನೂ ಐತಿ. ಇಲ್ಲಪ್ಪ ಅಂದ್ರೆ ನಾನು ವೆಜಿಟೇಬಲ್ಸ್ ಆಲ್ರೆಡಿ ಕಟ್ ಮಾಡಿ ಇಟ್ಕೊಳ್ತೇನೆ ಅಂದ್ರೂ ಕಟ್ ಮಾಡಿ ಕೂಡ ಇಡ್ಬೋದು. ಈಗ ಚೌಳಿಕಾಯಿ ಸೋಸಿರ್ತೀವಿ, ಆಮೇಲೆ ಏನಪ್ಪ ಅಂತಂದ್ರೆ ಫ್ಲವರ್ ಬಿಡಿಸಿಟ್ಕೊಂಡಿರ್ತೀವಿ, ಇಲ್ಲ ಅಂದ್ರೆ ಬಟಾಣಿ ಬಿಡಿಸಿಟ್ಕೊಂಡಿರ್ತೀವಿ, ಅಂಥವನ್ನೆಲ್ಲಾನು ಇದ್ರೊಳಗೆ ಹಾಕಿ ಸ್ಟೋರ್ ಮಾಡ್ಕೊಳ್ಬೋದು ಫ್ರಿಜ್ ಒಳಗೆ ಬೇಕಂದ್ರೆ. ಇಲ್ಲ ಹೊರಗಡೆ ಬೇಕಂದ್ರೆ ನೀವೇನಾದರೂ ಬಿಸ್ಕೆಟು ಮತ್ತು ಸ್ನ್ಯಾಕ್ಸ್ ಏನು ಬೇರೆ ಬೇರೆ ಸ್ನ್ಯಾಕ್ಸು ಕೂಡ ಇದ್ರೊಳಗೆ ಹಾಕಿ ಇಟ್ಕೊಳ್ಬೋದು. ಇಲ್ಲ ಅಂದ್ರೂ ಡ್ರೈ ಫ್ರೂಟ್ಸ್ ಆದ್ರೂ ಇದ್ರೊಳಗೆ ಇಟ್ಕೊಳ್ಬೋದು. ಸೊ ನಾವು ಹೆಂಗೆ ಯೂಸ್ ಮಾಡ್ತೀವಿ, ಒಟ್ಟು ಮಲ್ಟಿಪಲ್ ಯೂಸಸ್ ಅಂತಲೇ ಹೇಳ್ಬೋದು. ಬಟ್ ಏನಂದ್ರೆ ಕಂಪಾರ್ಟ್ಮೆಂಟ್ ಫಿಕ್ಸ್ ಅದಾವ್ರಿ ಇವು, ಫಿಕ್ಸ್ ಅದಾವ, ಇವು ತೆಗ್ಯಾಕೆ ಬರಂಗಿಲ್ಲ, ಅಡ್ಜಸ್ಟ್ಮೆಂಟ್ ಇಲ್ಲ, ಫಿಕ್ಸ್ ಅದಾವ. ಸೊ ನಾನು ಮೇನ್ ಅಂದ್ರೆ ನಾ ತೊಗೊಂಡಿದ್ದು ಅದ ಹೇಳಿದ್ನಲ್ಲ, ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವಿನ ಸೊಪ್ಪು, ಈ ಥರ ಶುಂಠಿ, ಲಿಂಬೆಹಣ್ಣು ಈ ಥರ ಇಡ್ಲಿಕ್ಕೆ ಅಂತಲೇ ತೊಗೊಂಡೇನಿ. ಸೊ ಈ ಒಂದಿಷ್ಟು ಬಾಕ್ಸ್ ನೋಡ್ರಿ. ಸೊ ಇಷ್ಟೊಂದು ಶಾಪಿಂಗ್ ಫ್ರಿಜ್ ಬಂದಮೇಲೆ ಆಗೈತಿ. ನೋಡ್ತಾ ಇದ್ದೀರಲ್ಲ.
ಸೊ ಈ ಥರದ ಸ್ಟೋರೇಜ್ ಬಾಕ್ಸಸನ್ನು ನಾನು ತೊಗೊಂಡಿದ್ದೀನಿ ನೋಡ್ರಿ. ಹೆಂಗೆ ಅನ್ಸಿದ್ವು ಸ್ನೇಹಿತರೆ? <laughs> ನನಗಂತೂ ಖುಷಿ ಆಯ್ತು. ಇನ್ನೇನಿದ್ರು ಇವನ್ನ ಸ್ವಲ್ಪ ಎಲ್ಲ ತರಕಾರಿ ತೊಗೊಂಡು ಬಂದು ನೀಟಾಗಿ ಜೋಡಿಸ್ಕೊಂಡ್ಬಿಟ್ರೆ ಇನ್ನೂ ಡಬಲ್ ಖುಷಿ ಆಕೈತೆ ಅಂತ ಹೇಳಿ. ಎಷ್ಟು ಜನಕ್ಕೆ ಈ ಥರದ್ದೆಲ್ಲ ಖುಷಿ ಆಗ್ತೈತಿ, ಖಂಡಿತವಾಗ್ಲೂ ಇಂಟ್ರೆಸ್ಟ್ ಐತಿ, ಖಂಡಿತವಾಗ್ಲೂ ತಿಳಿಸ್ರಿ. ನನಗೆ ಮಾತ್ರ ಅಡುಗೆ ಮನೆ ಕೆಲಸಗಳಂದ್ರೆ ಪಂಚ ಪ್ರಾಣ ಅಂತ ಹೇಳ್ಬೋದು. ಅಡುಗೆ ಮನೆ ಜೋಡಿಸೋದಾಗಿರ್ಬೋದು, ವಿಧ ವಿಧವಾದ ಅಡುಗೆ ಮಾಡೋದಾಗಿರ್ಬೋದು, ಊಟಕ್ಕೆ ಬಡಿಸೋದಾಗಿರ್ಬೋದು, ಈ ಥರ ಎಲ್ಲ ಸೊಪ್ಪು ತಂದು ಅಂದ್ರೆ ತರಕಾರಿನ ಖರೀದಿ ಮಾಡೋದಾಗಿರ್ಬೋದು, ಅದನ್ನು ತಂದು ಕ್ಲೀನ್ ಮಾಡಿ ನೀಟಾಗಿ ಈ ಥರ ಎಲ್ಲ ಜೋಡಿಸಿಟ್ಕೊಳ್ಬೋದು. ಇವೆಲ್ಲ ಏನದಾವ ಅಂದರೆ ನಾನು ಪಂಚಪ್ರಾಣದ ಕೆಲಸ ಅಂತಾರಲ್ಲ ಆ ಥರ. ಭಾಳ ಅಂದ್ರೆ ಭಾಳ ಇಷ್ಟದ ಕೆಲಸ ನನಗೆ ಇವೆಲ್ಲ. ಇಂಥವೆಲ್ಲ ಎಷ್ಟು ಮಾಡಿದ್ರು ಬೇಜಾರಾಗಂಗಿಲ್ಲ, ಖುಷಿ ಕೊಡ್ತೈತೆ ಅಂತ ಹೇಳ್ಬೋದು. ನಿಜವಾಗ್ಲೂ ಖುಷಿ ಕೊಡ್ತೈತೆ ನನಗೆ. ಸೊ ಅದಕ್ಕೋಸ್ಕರ ಈ ಒಂದಿಷ್ಟು ತರಿಸ್ಕೊಂಡಿದ್ದೀನಿ. ನಾನು ನೀಟಾಗೆ ಎಲ್ಲಾನು ತರಕಾರಿ ಇನ್ನೂ ತಂದಿಲ್ಲ. ತರಕಾರಿ ಎಲ್ಲ ತಂದಾದ ನಂತರ ನೀಟಾಗಿ ಎಲ್ಲನೂ ಜೋಡಿಸೋದನ್ನ ಒಂದು ಸ್ಪೆಷಲ್ ಆದ ಬ್ಲಾಗ್ ನಾನು ಯಾವ ರೀತಿ ಇಟ್ಕೊಳ್ತೀನಿ ಅಂತ ಹೇಳಿ. ಅವ್ರವ್ರ ಅವ್ರವ್ರ ಮೆಥಡ್ನೊಳಗೆ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗನ ಆರ್ಗನೈಸ್ ಮಾಡ್ಕೊಂಡಿರ್ತೀರ ಫ್ರಿಜ್ಜನ್ನು. ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ನನ್ನ ಫ್ರಿಜ್ಜನ್ನು, ಮತ್ತು ಎದ್ರ ಸಲುವಾಗಿ ತರಿಸ್ಕೊಂಡಿದ್ದೀನಿ, ಯಾವ ಉದ್ದೇಶ ಐತಿ, ಏನು ಪ್ಲ್ಯಾನ್ ಐತಿ, ಬೇರೆ ಬೇರೆ ಪ್ಲ್ಯಾನ್ ಕೂಡ ಮಾಡಾಕತ್ತೀನಿ ನಾನು. ಸಾಕಷ್ಟು ಜನ ಸಾಕಷ್ಟು ಐಡಿಯಾಸ್ಗಳನ್ನು ಕೊಟ್ಟಿರಿ. ಅದಕ್ಕಿಂತ ಮುಂಚೆ ಇವೆಲ್ಲ ಹೆಂಗೆ ಅನ್ಸಿದ್ವು ಖಂಡಿತವಾಗ್ಲೂ ತಿಳಿಸ್ರಿ. ಶಾಪಿಂಗದ್ದು ಹೇಳಿದಾಗೆ ಇದು Gift ಅಂತ ಹೇಳ್ಬೋದು ಲಕ್ಷ್ಮಿಯವ್ರ ಕಡೆಯಿಂದ, ನನ್ನ ಗೃಹ ಪ್ರವೇಶದ gift. Thank you so much Lakshmi, ಖುಷಿ ಆಯ್ತು. ಭಾಳ ಯೂಸ್ಫುಲ್ ಥಿಂಗ್ಸ್ ಅದಾವು. ಯಾಕಂದ್ರೆ ನೀವು ಕೂಡ ಅದನ್ನು ಕಳಿಸಿದ್ರಿ ನನಗೆ, ನಾನು ಆಲ್ರೆಡಿ ಆರ್ಡರ್ ಮಾಡಿದ್ದಕ್ಕೆ ನೀವು ಪೇ ಮಾಡಿದ್ರಿ. Thank you so much ಅಂತ ಹೇಳ್ತೇನೆ ನೋಡ್ರಿ. ಅದ್ರ ಜೊತೆಗೆ ಹೇಳಿದೆ ನಿಮ್ಗೆ, ಸಾಕಷ್ಟು ಜನ ಅಂದ್ರೆ ನನ್ನ ಫೈನಾನ್ಷಿಯಲ್ ಏನು ಪ್ರಾಬ್ಲಮ್ಸ್ ಐತಿ ಅದಕ್ಕೋಸ್ಕರ ಸಾಕಷ್ಟು ಜನ ಸಾಕಷ್ಟು ಐಡಿಯಾಸ್ಗಳನ್ನು ಕೊಟ್ಟಿರಿ. ಆ ಎಲ್ಲ ಐಡಿಯಾಗಳನ್ನು ನಾನು ಓದ್ಕೊಂಡಿದ್ದೀನಿ. ಅಂದರೆ ಕಮೆಂಟ್ಸನ್ನು, ನಿಮ್ಮ ಎಲ್ಲರ ಕಮೆಂಟ್ಸು, ನಿಮ್ಮ ಕನ್ಸರ್ನು ಎಲ್ಲನೂ ಖುಷಿ ಆಯಿತು ನನಗೆ ಓದಿ. ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಐಡಿಯಾಗಳನ್ನು ಕೊಟ್ಟಿರಿ. ಬಿಸ್ನೆಸ್ ಆಗಿರ್ಬೋದು, ಕೇಟ್ರಿಂಗ್ ಆಗಿರ್ಬೋದು, ಆನ್ಲೈನ್ ಬಿಸ್ನೆಸ್ ಆಗಿರ್ಬೋದು, ಹಾಗೆ ಮಸಾಲಾಸು ಪಾಪಡ್ ಮಾಡೋದಾಗಿರ್ಬೋದು, ಇನ್ನೂ ಒಳ್ಳೊಳ್ಳೆ ಒಳ್ಳೊಳ್ಳೆ ಐಡಿಯಾಸ್ನು, ಇಲ್ಲ ಜಾಬಿಗೆ ಹೋಗ್ರಿ ಅಂತಾಗಿರ್ಬೋದು, ಸಾಕಷ್ಟು ಐಡಿಯಾಸ್ಗಳನ್ನು ಕೊಟ್ಟಿರಿ. ಅದಕ್ಕಿಂತ ಮುಂಚೆ ನಾನು ಕೂಡ ಹೇಳಿದ್ದೀನಿ, ನನಗೆ ಏನು ಪ್ರಾಬ್ಲಮ್ ಐತಿ, ಯಾವುದೋ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ನನಗೆ ಏನು ಪ್ರಾಬ್ಲಮ್ ಐತಿ ಅಂತ ಹೇಳಿ. ಸಪೋರ್ಟ್ ಅಂದ ತಕ್ಷಣ ಯಾಕೆ ನಿಮ್ಮ ತಂಗಿಯವ್ರು 2 ವರ್ಷ ಸಪೋರ್ಟ್ ಮಾಡಿಲ್ಲ ನಿಮ್ಗೆ, ಹಂಗೆ ಹಿಂಗೆ ಕಮೆಂಟ್ ಹಾಕಿರಿ. ಪರವಾಗಿಲ್ಲ, ಖುಷಿ ಆಗ್ತೈತಿ ಅಷ್ಟೊಂದು ಡೀಪಾಗಿ ನನ್ನ ಬ್ಲಾಗ್ಸ್ ನೋಡ್ತೀರಿ ಅಂತ ಹೇಳಿ. ಹೌದು, ಎಲ್ಲ ಸಪೋರ್ಟ್ ನನಗೆ ಸಿಕ್ಕೈತಿ, ನಾ ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ಈಗ ನಾನೀಗ ನಂದ ಒಂದು ಫ್ಯಾಮ್ಲಿ ಅಂದಮೇಲೆ, ನಾನು ಸಪ್ರೇಟ್ ಅದೇನೆ ಅಂದಮೇಲೆ ಇನ್ನೂ ಬಂದು ಅವ್ರು ನನಗೆ ಸಪೋರ್ಟ್ ಮಾಡಬೇಕು, ನನ್ನ ಜೊತೆಗೆ ನಿಲ್ಬೇಕಂದ್ರೆ ಹೆಂಗೆ ಸಾಧ್ಯ ಹೇಳ್ರಿ? ಅವ್ರದ್ದೇ ಆದ ಅವ್ರಿಗೆ ಜಾಬ್ ಐತಿ, ಜವಾಬ್ದಾರಿ ಐತಿ, ಮಕ್ಳು ಕ್ಲಾಸಸ್ ಕಳ್ಸೋದು, ಟ್ಯೂಷನಿಗೆ ಕಳ್ಸೋದು, ಇಂಥದ್ರೊಳಗೆ ಯಾವುದೋ ಒಂದು ಬಿಸ್ನೆಸ್ಸಿಗೆ ಅಂದ್ರೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಬೇಕಾಗ್ತೈತಿ. ಈ ರೀತಿ ಸಪೋರ್ಟ್ ಪಾಪ ಅವ್ರಿಗೆ ಕೊಡೋಕೆ ಟೈಮ್ ಇರಂಗಿಲ್ಲ. ಇಷ್ಟು ದಿನ ನಾವು ಅವ್ರಿಗೆ ಒಂದು ರೀತಿಯಿಂದ ಸಪೋರ್ಟಿವ್ ಇದ್ವಿ, ಒಂದು ರೀತಿಯಿಂದ ಹೆಲ್ಪ್ ಆದ್ವಿ, ಅವರು ನನಗೆ ಒಂದು ರೀತಿಯಿಂದ ಹೆಲ್ಪ್ ಆದ್ರೆ, ಈ ರೀತಿಯದ ಹೆಲ್ಪ್ ಇದು ಸಾಯೋ ತನಕ ಇರುವಂಥದ್ದು ಇದೆ. ಇದನ್ನೇನು ಇದಕ್ಕೆ ಕೊನೆ ಇಲ್ಲ ಅಂತ ಹೇಳ್ಬೋದು. ನಮಗೆ ಬೇಕಾದಾಗ ಅವರು, ಅವ್ರಿಗೆ ಬೇಕಾದಾಗ ನಾವು, ಆ ರೀತಿ ಅದು ಬೇರೆ. ಬಟ್ ಒಂದು ಬಿಸ್ನೆಸ್ಸು, ಒಂದು ಕೆಲ್ಸಕ್ಕನ ಕಂಟಿನ್ಯೂಸ್ ಆಗಿ ನಮ್ಗೆ ಸಪೋರ್ಟಿವ್ ಆಗಿರಬೇಕು. ಯಾಕಂದ್ರೆ ಒಂದು ಬಿಸ್ನೆಸ್ ಅಂದಮೇಲೆ ಗೊತ್ತೈತೆ ನಿಮ್ಗೆ, ಒಂದು ಒಬ್ಬರಿಂದ ಅಂತ ಆಗಕ್ಕೆ ಸಾಧ್ಯ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಕೇಟ್ರಿಂಗ್ ಅಥವಾ ನಿಮ್ದೇನು ವಿದ್ಯಾಕಾಶಿ, ಧಾರವಾಡ ಅಂದ್ರೆ ಸಾಕಷ್ಟು ಜನ ಸ್ಟೂಡೆಂಟ್ಸ್ ಇದಾರೆ. ಯಾರು ಸ್ಟೂಡೆಂಟ್ಸಿಗೆ ನೀವು ಟಿಫನ್ ಸರ್ವ್ ಮಾಡ್ಬೋದು ಅಂತ ಹೇಳಿ. ನೀವು ಅನ್ಕೊಂಡಂಗೆ ಎಷ್ಟು ಸ್ಟೂಡೆಂಟ್ಸ್ ಇಲ್ಲಿ ಬರ್ತಾರ ಹೊರಗಡೆಯಿಂದ, ಅದೇ ರೀತಿ ಹೆಜ್ಜೆ ಹೆಜ್ಜೆಗೆ ಒಂದು ಏನದಾವ ಅಂದ್ರೆ ಇಲ್ಲೇ ಹೋಟೆಲ್ಸ್ ಅದಾವ, PGs ಅದಾವ. ಸೊ ಹೀಗಿರುವಾಗ ಮನೆಯಿಂದ ಯಾರು ಈಗ ತರಿಸ್ಕೊಳ್ಳೋದನ್ನ ಇಲ್ಲ. ಎಲ್ಲ ಆರಾಮಾಗಿ ಎಲ್ಲಿ ಕ್ಲಾಸಸ್ ಇರ್ತಾವ, ಆ ಕ್ಲಾಸಸ್ ಬಾಜುನ ಸಾಕಷ್ಟು ರೀತಿಯಲ್ಲಿ ಹೋಟೆಲ್ಸು, PGಸು ಎಲ್ಲನೂ ಅವೈಲಬಲ್ ಇದಾವೆ ಈಗ ಅವರಿಗೆ. ಹಿಂಗಾಗಿ ನಮ್ಮ ಮನೆಯಿಂದ ಹೋಗುವಂಥದ್ದಂದ್ರೆ ಭಾಳನ ಭಾಳ ರೇರದ ಆಪ್ಷನ್ ಅದ. ಆಮ್ಯಾಗ ಇನ್ನೊಂದು ಏನಂದ್ರೆ ಸ್ನೇಹಿತರೆ, ನಾನು ಮೊದ್ಲನೇ ಹೇಳ್ಕೊಂಡಿದ್ದೀನಿ, ನನ್ನ ಏರಿಯಾ ಅಷ್ಟೊಂದು ಕನ್ವೀನಿಯಂಟ್ ಇಲ್ಲ, ಟ್ರಾವೆಲ್ ಪರ್ಪಸ್ ಅಷ್ಟೊಂದು ಕನ್ವೀನಿಯಂಟ್ ಇಲ್ಲ. ಯಾವುದೋ ಒಂದು ಪಟ್ನ ಹೋಗಿ ಬಿಸ್ನೆಸ್ ಮಾಡಿ ಬಂದೇನೆ. ಯಾಕಂದ್ರೆ ಟಿಫನ್ ಅಂದ್ರೆ ಅಟ್ಲೀಸ್ಟ್ 2 ಟೈಮರ ನಾನು ಕೊಡ್ಬೇಕಾಗ್ತೈತಿ. ಒಂದು ಲಂಚ್, ಒಂದು ಡಿನ್ನರ್ ಅವ್ರಿಗೆ ಕೊಡ್ಬೇಕಾಗ್ತೈತಿ. 2 ಟೈಮ್ಸ್ ನಾವು ಅಡ್ಡಾಡ್ಬೇಕಾಗ್ತೈತಿ. ಅದು ಕೂಡ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಇರ್ತೈತಿ. ಹಿಂಗಿರುವಾಗ ನಂದು ಏರಿಯಾ ಏನೈತಲ್ಲ, ಅಷ್ಟೊಂದು ಕನ್ವೀನಿಯಂಟ್ ಇಲ್ಲ. ಹೋಗಿ ನಾನು ಒಬ್ಬಕ್ಕೆ ಹೋಗಿ ಅಟ್ಲೀಸ್ಟ್ ಒಂದು ಆಟೋ ತೊಗೊಂಡು ನಾನು ಹೋಗಿ ಬಂದೇನಂದ್ರು ಅಷ್ಟೊಂದು ಕನ್ವೀನಿಯಂಟ್ ಇಲ್ಲ. ಹಿಂಗಾಗಿ ಯಾವುದೇ ಬಿಸ್ನೆಸ್ ಇಲ್ಲಿ ಇದ್ಕೊಂಡು ಮಾಡೋದು ಅಸಾಧ್ಯ ಅಂತ ಹೇಳ್ತೀನಿ. ಹಿಂಗಾಗಿನ ನಮ್ಮ ಏರಿಯಾದಲ್ಲಿ ಏನಂದ್ರೆ ಬಿಸ್ನೆಸ್ ಇಲ್ಲ ಇಲ್ಲ. ಹೇಳಿದೆ ನಿಮ್ಗೆ, ಒಂದು ತರಕಾರಿ ಕೂಡ ಇಲ್ಲಿ ಸಿಗಂಗಿಲ್ಲ ಅಂತ ಹೇಳಿ. ಯಾಕೆ ಸಿಗಂಗಿಲ್ಲ ಅಂದ್ರೆ ಇದೇ ಪ್ರಾಬ್ಲಮ್, ಎಲ್ಲರದು ಇಷ್ಟೇನೆ ಇರೋದು ಪ್ರಾಬ್ಲಮ್. ಇಲ್ಲೇ ಒಂದು ತರಕಾರಿನೂ ಸಿಗಂಗಿಲ್ಲ ಅಂದ್ರೆ ಇಲ್ಲಿ ಟ್ರಾನ್ಸ್ಪೋರ್ಟ್ ಅಷ್ಟೊಂದು ಕನ್ವೀನಿಯಂಟ್ ಕರೆಕ್ಟ್ ಇಲ್ಲ. ಹಿಂಗಾಗಿ ಏನೂ ಸಿಗಂಗಿಲ್ಲ. ನಾವು ಹೋಗ್ಬೇಕು, ತೇಜಸ್ವಿ ನಗರಕ್ಕೆ ಹೋಗ್ಬೇಕು, ಇಲ್ಲ ಕಲ್ಯಾಣ ನಗರಕ್ಕೆ ಹೋಗ್ಬೇಕು ನಮ್ಗೆ ಏನಾರು ಬೇಕಂದ್ರೆ. ಇಲ್ಲಾಂದ್ರೆ ಫುಲ್ಲಿ ಮಾರ್ಕೆಟ್ಗೆ ಹೋಗ್ಬೇಕು ಸ್ನೇಹಿತರೆ, ಆ ರೀತಿ ಐತಿ. ಬಟ್ ನೀವು ಹೇಳೋ ಐಡಿಯಾಸ್ ಎಲ್ಲ ಕರೆಕ್ಟನ. ಅದೊಂದು ಒಳ್ಳೆ ಅನುಕೂಲ ಏರಿಯಾ ಇದ್ರೆ ಎಲ್ಲ ಬಿಸ್ನೆಸ್ಸು ತುಂಬಾನೇ ಚೆನ್ನಾಗಿ ನಡೀತಾವ ಅಂತ ಹೇಳ್ಬೋದು. ಸೊ ಹಿಂಗಾಗಿ ಕೇಟ್ರಿಂಗದ್ದಾಗಿರ್ಬೋದು ಅಥವಾ ಈ ಥರ ಟಿಫನ್ ಸರ್ವಿಸ್ ಆಗಿರ್ಬೋದು, ಆಮ್ಯಾಗ ಹೋಟೆಲದ್ದಾಗಿರ್ಬೋದು, ಈ ಥರದ್ದೆಲ್ಲ ಸ್ವಲ್ಪ ನಾನು ತಲೆಯಾಗ ಹಾಕೊಂಡಿಲ್ಲ ಅಂತ ಹೇಳ್ಬೋದು. ಮೇನ್ ಅಂದ್ರೆ ನಾ ಒಬ್ಬಾಕಿ ಮನ್ಯಾಗ ಮಾಡಿದ್ರೆ ಹೊರಗೆ ಅಡ್ಡಾಡೋರು ಒಬ್ರು ಬೇಕು, ಒಬ್ರದರ ಸಪೋರ್ಟ್ ಬೇಕೇ ಬೇಕು ನನಗೆ. ಬಟ್ ಆ ಥರದ್ದು ಕಂಟಿನ್ಯೂಸ್ ಸಪೋರ್ಟ್ ನನಗೆ ಕೊಡೋಕೆ ಯಾರೂ ಇಲ್ಲ. ಯಾಕಂದ್ರೆ ಎಲ್ಲರೂ ಅವ್ರವ್ರದ್ದು ಲೈಫ್ ಇರ್ತಾವಲ್ರಿ, ಆಗಂಗಿಲ್ಲ, ಪರವಾಗಿಲ್ಲ. ಸೊ ನಾನು ಮೊದಲನೇ ಹೇಳೇನಿ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಇರುವಂಥ ಬಿಸ್ನೆಸ್ಸನ್ನು ಯಾವುದನ್ನ ನಾ ಕೈ ಹಾಕಂಗಿಲ್ಲ. ಆರಾಮಾಗಿ ನಾ ಒಬ್ಬಕ್ಕೆ ಮಾಡ್ಕೊಂಡು ಹೋಗುವಂಥ ಬಿಸ್ನೆಸ್ ಇದ್ರೆ ಮಾತ್ರ ಕೈ ಹಾಕ್ತೀನಿ ಅಂತ ಹೇಳಿ. ಸೊ ಆ ರೀತಿದ ಒಂದು ಪ್ಲ್ಯಾನಿಂಗ್ ನಡ್ಸೇನಿ ನಾನು. ನೋಡೋಣ ಅದು ಎಷ್ಟು ಅದನ್ನಂತೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಿ. ಏನು ಅನ್ಕೊಂಡೇನಿ, ಏನು ಮಾಡಕತ್ತೀನಿ ಅಂತ ಹೇಳಿ ಈಗ ಹೇಳೋದು ಬೇಡ. ಅದು ನಾ ಅನ್ಕೊಂಡಂಥದ್ದು ಸಾಧ್ಯ ಆಗಲಿ, ಅಷ್ಟೊಂದು ಹಾರೈಸ್ರಿ ಅಷ್ಟೇ. ನೀವು ಅನ್ಕೊಂಡಿದ್ದಾಗಲಿ ಅಂಥೇಳಿ ನನಗೊಂದು ಶುಭ ಹಾರೈಸ್ರಿ. ಸೊ ಸಣ್ಣದಾಗಿ, ಏನಂತ ಪರಿ ದೊಡ್ಡದಂತಲ್ಲ, ಸಣ್ಣದ್ರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ನನಗೂ ಒಮ್ಮೆಗೆ ಅಂದ್ರೆ ಬರ್ಡನ್ ಆಗಿರ್ಬೋದು, ಒಂದು ಫೈನಾನ್ಷಿಯಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು. ಒಮ್ಮೆಗೆ ನನಗೂ ಬರ್ಡನ್ ಆಗೋದು ಬೇಡ, ಹೆವಿ ಆಗೋದು ಬೇಡ. ಒಂದು ಸಣ್ಣ ಪ್ರಮಾಣದಿಂದನೇ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡೇನಿ. ದೇವ್ರ ದಯೆ, ನಿಮ್ಮೆಲ್ಲರ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ಸು, ಆಶೀರ್ವಾದ, ಆಮೇಲೆ ಕನ್ಸರ್ನು, ಇವೆಲ್ಲ ಏನಿರ್ತಾವಲ್ಲ, ಇವೆಲ್ಲ ವಿಶಸ್ಸು ಎಲ್ಲನೂ ಕೈಗೂಡಿದ್ರೆ ಅದು ದೊಡ್ಡ ಪ್ರಮಾಣದೊಳಗೂ ಮುಂದುವರಿಬಹುದು. ನಾನು ಮಾಡ್ಬೇಕು ಅನ್ಕೊಂಡೇನಿ, ಒಂದು ಧೈರ್ಯನೂ ಮಾಡ್ಕೊಂಡೇನಿ, ಸ್ಟಾರ್ಟ್ ಮಾಡಬೇಕು. ಅಟ್ಲೀಸ್ಟ್ ಇದು ನನ್ನ ಕೈಲೇ ಸಾಧ್ಯ, ಹೌದು, ನಾ ಇದನ್ನಾರ ಮಾಡಕ್ಕೆ ನನಗೆ ಸಾಧ್ಯ ಐತಿ, ಇದಕ್ಕೆ ಇನ್ನೊಬ್ರು ಹೆಲ್ಪು ಬೇಡ, ಮತ್ತು ನನಗೇನು ಟ್ರಾನ್ಸ್ಪೋರ್ಟು ಬೇಡ, ಆರಾಮಾಗಿ ನಾ ಇದನ್ನ ಮಾಡಬಲ್ಲೆ ಅನ್ನುವಂಥ ಧೈರ್ಯ ನನಗೈತಿ. ಸೊ ಅದನ್ನು ಮಾಡ್ಬೇಕು ಅನ್ಕೊಂಡೇನಿ. ಮನೇಲಿ ಇದ್ಕೊಂಡನ ನನ್ನ ಚಾನಲ್ಗಳ ಜೊತೆಗೆ ಅದನ್ನು ಮಾಡ್ಕೋಬೇಕು, ರೂಢಿ ಮಾಡ್ಕೋಬೇಕು. ಒಂದು ಪುಟಾಣಿ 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 ನನಗೊಂದು ಪೇಮೆಂಟ್ ಬಂದರೂ ಸಾಕು ಅಂದ್ರೆ, ಏನಂತೀರಿ, ಇನ್ಕಮ್ ಬಂದರೂ ಸಾಕು, ಮಾಡ್ಕೊಂಡು ಹೋದ್ರಾಯಿತು ಅಂತ ಅನ್ಕೊಂಡೇನಿ ಸ್ನೇಹಿತರೆ. ನೀವು ಹೇಳೋದು ಕರೆನ, ಯೂಟ್ಯೂಬ್ ಮೇಲೇ ಡಿಪೆಂಡ್ ಇರಕ್ಕೆ ಹೋಗ್ಬೇಡ್ರಿ, ಅದ್ರ ಜೊತೆ ಅಲ್ಟರ್ನೇಟ್ ಇನ್ನೊಂದು ಏನಾದರೂ ಇಟ್ಕೊಳ್ರಿ ಇನ್ಕಮ್ ಸೋರ್ಸ್ ಅಂಥೇಳಿ. ಇದು ಸತ್ಯವಾದ ಮಾತು. ಯಾಕಂದ್ರೆ ಯೂಟ್ಯೂಬ್ ಅದು ಹೆಂಗಂದ್ರೆ ಒಂಥರ ಇವತ್ತಾದ್ರೆ ಆತು, ಆಗ್ಲಿಕ್ಕೆ ಆಗಲಿಲ್ಲ. ಸೊ ಈ ಥರ. ಸೊ ಅದನ್ನು ನಂಬ್ಕೊಂಡು ಇರೋದು ಭಾಳನ ತೊಂದರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಒಂದು ಈ ಥರ ಅಂದ್ಕೊಂಡೇನಿ. ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಖಂಡಿತವಾಗ್ಲೂ ಅದನ್ನು ನನ್ನ ಕಾರ್ಯರೂಪಕ್ಕೆ ತರ್ತೀನಿ, ಕಷ್ಟ ಬೀಳ್ತೀನಿ, ಅದನ್ನು ಮಾಡೇ ಮಾಡ್ತೀನಿ ಅನ್ನೋದು ನನಗೂ ಐತಿ ಭರವಸೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸ್ ಬೇಕು, ಸಪೋರ್ಟ್ ಬೇಕು, ಅಷ್ಟೇ ಕೇಳ್ಕೊಂಡು ನೋಡಿರಿ. ಮತ್ತು ಆದಷ್ಟು ನೀವು ನನ್ನ ಎರಡೂ ಚಾನಲ್ನು ವಿಸಿಟ್ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾನು ಎರಡೂ ಚಾನಲ್ ಒಳಗೂ ಯಾವಾಗೋ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ನೀವು ಕೂಡ ತಕ್ಷಣ ನೋಡಿ ನನಗೆ ಸಪೋರ್ಟ್ ಮಾಡ್ಬೋದು ಅಂತ ಕೇಳ್ಕೊಳ್ತೀನಿ. ಮತ್ತು ಎಲ್ಲ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ನಿಮಗೆ ಪರಿಚಯ ಇದ್ದಾರೆ ಎಲ್ಲರೊಂದಿಗೆ ನನ್ನ ಚಾನಲ್ಗಳನ್ನು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಸಾಯಂಕಾಲ ನೋಡ್ರಿ, ಇದು 4-5 ಗಂಟೆ ಸುಮಾರಿಗೆ. ಹಾಗೇನ ಸುಮ್ಮನೆ ಮಂಜುಳ ಅವರು ಬಂದಿದ್ದರು. ಕಾವೇರಿದು ರಜಾ ಇತ್ತಲ್ಲ, ಸೊ ಎಲ್ಲರೂ ಕೂಡಿ ಹಾಗೆ ಹರಟೆ ಹೊಡ್ಕೋತ ಕೂತಿದ್ವಿ. ನಮ್ಮ ತನು ಇದ್ರಂತೂ ಗೊತ್ತೇ ಐತೆ ನಿಮ್ಗೆ, ಸೀರೆ ಬೇಕಾಕಿಗೆ ಮೇನ್, ಯಾವುದೋ ಒಂದು ದುಪ್ಪಟ್ಟ ಸಿಗಲಿ, ಟವಲ್ ಸಿಗಲಿ, ಈ ಥರ ಸೀರೆ ಉಟ್ಕೊಂಡು ನಿಂತು ಬಿಡ್ತಾಳು.
ಬ್ಯಾಡ ಅಂದರೂ ಕೇಳಂಗಿಲ್ಲ. ಆಕಿಗೆ ಅಷ್ಟೊಂದು ಇಷ್ಟ. ಎಲ್ಲ ಮಕ್ಕಳು ಇದೇ ಥರ ಅಂತ ಅಂದ್ಕೊಳ್ತೀನಿ. ಮತ್ತು ತಾನೇ ಉಡ್ಬೇಕು, ನಾವೇನು ನೀಟಾಗಿ ಉಡಿಸ್ತೀವಿ ಬಾ ಅಂದ್ರೂ ಬರಂಗಿಲ್ಲ ಸ್ನೇಹಿತರೆ. ತಾನೇ ಸುತ್ತಾಕೊಂಡು ತಾನೇ ಈ ಥರ ಉಟ್ಕೊಳ್ತಾಳೆ. ಭಾಳನ ಚೆನ್ನಾಗಿ ಕಾಣಿಸ್ತಾವ ಆಕಿಗೆ ಆ ಥರ ಉಟ್ಕೊಂಡ್ರೆ. ಹಾಗೆ ಗೊಂಬೆ ಮತ್ತು ಕೆಲವೊಂದು ಆಕಿಗೆ ಆಟಿಕೆ ಸಾಮಾನು ಅಂದ್ರೆ ಅಡುಗೆ ಸಾಮಾನು, ಅಡುಗೆ ಮಾಡುವಂಥ ಆಟಿಕೆ ಸಾಮಾನೆಲ್ಲ ಇರ್ತಾವಲ್ಲ ಸಣ್ಣವು, ಅವೆಲ್ಲ ಕೊಡಿಸಿದ್ದಿತ್ತು. ಅವನ್ನೆಲ್ಲ ತೊಗೊಂಡು ಆಟ ಆಡ್ತಾಯಿದ್ಲು. ಇಲ್ಲೇನೈತಿ, ಸಾಂಗ್ ಹತ್ತಿತ್ತು. ಸಾಂಗ್ ಬಂದ ತಕ್ಷಣ ಅಂದ್ರೆ ಈ ಥರ ಡಾನ್ಸ್ ಸ್ಟಾರ್ಟ್ ಮಾಡಿದ್ಲು ನೋಡ್ರಿ. ಮಂಜುಳಾ ಅವರು ಆಕಿದು ವಿಡಿಯೋ ಮಾಡ್ಕೊಳ್ತಾ ಇದ್ರು. ಈ ಕಡೆ ಹೊಳ್ಳು ಹೊಳ್ಳು ಅಂತಾನೆ ಇದ್ರು. ಆಕೇನು ಹೊಳ್ತಾನೆ ಇರಲಿಲ್ಲ, ಟಿವಿ ಕಡೆ ನೋಡ್ಕೋತ ಡಾನ್ಸ್ ಸ್ಟಾರ್ಟ್ ಮಾಡಿದ್ಲು. ಹಾಗೇನ ಸಾಕಷ್ಟು ಜನ ನನ್ನ ಸ್ನೇಹಿತರು ಕಮೆಂಟ್ಸಲ್ಲಿನೂ ಆಯಿತು, ಹಾಗೇನ ನನ್ನ ವಾಟ್ಸಪ್ಪಲ್ಲಾಯಿತು, ಹಾಗೆ ಕಾಲ್ ಕೂಡ ಮಾಡಿದರು, ಅಪ್ಪರು ಹೆಂಗದಾರ ಅಂಥೇಳಿ. ಯಾಕಂದ್ರೆ ನಾನು ಅಪ್ಪಾರ ಅಡ್ಮಿಟ್ ಆದಮೇಲೆ ಒಂದೆರಡು ದಿವಸ ಯಾವುದೇ ಬ್ಲಾಗ್ ಮಾಡೋಕೆ ಹೋಗಲಿಲ್ಲ. ಏನೋ ಒಂಥರ ಬೇಜಾರು, ಹಾಗೆ ತಲೆನೋವು ಭಾಳ ಇತ್ತು. ಹೀಗಾಗಿ ಯಾವುದೂ ವಿಡಿಯೋನೂ ಮಾಡ್ಕೊಳ್ಳಿಲ್ಲ. ವಿಡಿಯೋ ಇದ್ದಿದ್ದೇನು ಎಡಿಟ್ ಮಾಡಿರಲಿಲ್ಲ ಸ್ನೇಹಿತರೆ. ಹಿಂಗಾಗಿ ಗ್ಯಾಪ್ ಆಗಿಬಿಡ್ತು. ಅದಕ್ಕೆ ಪಾಪ ಎಲ್ಲರೂ ಭಾಳ ಒಂಥರ ಭಯಾನ ಪಟ್ಬಿಟ್ಟಿದ್ರು. ನಾನು ಅದ್ರ ನೆಕ್ಸ್ಟ್ ಡೇನ 2 ಡೇಸ್ ಗ್ಯಾಪ್ ಮಾಡಿಬಿಟ್ನೆಲ್ಲ, ಹಿಂಗೆ ಮತ್ತು ಹೆಂಗದಾರೋ ಏನೋ ಅಂತ ಹೇಳಿಬಿಟ್ಟು ಎಲ್ಲರೂ ವಾಟ್ಸಪ್ ಹಾಕಿದ್ದೇ ಹಾಕಿದ್ದು. ಸ್ನೇಹಿತರು ಎಷ್ಟೊಂದು ಅಂದ್ರೆ ಆತ್ಮೀಯತೆ ಅಂತ ಹೇಳ್ಬೋದು. ಮನೆಯವ್ರು ಹಂಗೆ ಎಷ್ಟೊಂದು ಕೇರ್ ತೊಗೊಂಡು ಎಷ್ಟೊಂದು ಕಾಳಜಿಲೆ ನನಗೆ ಕಮೆಂಟ್ ಹಾಕಿದ್ರಿ, ಹಾಗೆ ವಾಟ್ಸಪ್ ಮೆಸೇಜ್ ಕೂಡ ಮಾಡಿದ್ರಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಅಪ್ಪಾಜಿ ಆರಾಮಾಗಿದ್ದಾರೆ, ಇನ್ನೂ ಹಾಸ್ಪಿಟ್ಲಲ್ಲೇ ಅದಾರ. ಸ್ವಲ್ಪ ಕಫ ಕ್ಯೂರ್ ಆಗಲಿ ಅಂತೇಳಿ ನಾವು ಕೂಡ ಅಲ್ಲೇನೇ ಇದನ್ನು ಮಾಡೀವಿ. ಆಮೇಲೆ ಕಫ ಟೆಸ್ಟು ಮತ್ತು ಅವ್ರದ್ದು ಚೆಸ್ಟ್ ಏನೈತಲ್ಲ ಅದನ್ನು ಸ್ಕ್ಯಾನ್ ಮಾಡ್ಯಾರ ಸ್ನೇಹಿತರೆ. ಅದರದ್ದೆಲ್ಲ ರಿಪೋರ್ಟು ಟ್ಯೂಸ್ಡೇ ಬರೋದಿತ್ತು. ಅದಕ್ಕೋಸ್ಕರ ಅದೆಲ್ಲ ರಿಪೋರ್ಟ್ ಬಂದಾದ ನಂತರ ಡಾಕ್ಟ್ರ್ ಏನು ಹೇಳ್ತಾರೋ ಅದನ್ನು ನೋಡಿಕೊಂಡು ಡಿಸ್ಚಾರ್ಜು ಹೇಗೂ ಅಂಥೇಳಿ ವಿಚಾರ ಮಾಡೋದು ಅಂಥೇಳಿ ನಾವು ಕೂಡ ಇದನ್ನು ಮಾಡಿದ್ದೀವಿ. ಕಫ ಸ್ವಲ್ಪ ಕಡಿಮೆ ಆಗೈತೆ, ಕೆಮ್ಮು ಕಡಿಮೆ ಆಗೈತಿ, ಅಪ್ಪಾಜಿ ಆರಾಮಿದ್ದಾರೆ. ಮತ್ತೊಂದು ಸರಿ ಎಲ್ಲರಿಗೂ ನಿಮ್ಮ ಕಾಳಜಿಗೆ thank you so much ಅಂತ ಹೇಳ್ತೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಇದೇ ರೀತಿ ಇರಲಿ. ಮತ್ತು ಇದೆಲ್ಲ ಆದಮೇಲೆ ಸಾಯಂಕಾಲ ನೋಡ್ರಿ, ಇನ್ನೇನು ಮಳೆ ಶಿಸ್ತು ಕಟ್ಟಿತೈತಂದ್ರೆ ಸಿಕ್ಕಾಪಟ್ಟೆ ಗಾಳಿ ಬಿಟ್ಬಿಡ್ತೈತೆ ಸ್ನೇಹಿತರೆ. ಗಾಳಿ ಬಂತಂದ್ರೆ ಮಳೆ ಕಡಿಮೆನ ಅಂತ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ಬಂತು ಮಳೆ, ಅರ್ಧಂಬರ್ಧ ತಂಪಂತಲೇ ಹೇಳ್ಬೋದು. ಇನ್ನೊಂದು ಸ್ವಲ್ಪ ತ್ರಾಸು ಮಾಡ್ತೈತಿ. ಅರ್ಧಂಬರ್ಧ ಬಂದು ಒಂಥರ ಕಾದ ಹಂಚಿಗೆ ನೀರು ಹಾಕ್ದಂಗೆ ಅಂತಾರಲ್ಲ, ಆ ಥರ ಆಗ್ಬಿಡ್ತೈತಿ. ಸಿಕ್ಕಾಪಟ್ಟೆ ಬಿಸಿಲು ನಡುವೆ ಮಸ್ತಾಗಿ ಒಂದೆರಡು ತಾಸು ಮಳೆ ಕಟ್ಟಿತಂದ್ರೆ ಸಮಾಧಾನ ಆಗ್ತೈತೆ ಅಂತ ಹೇಳಿ. ಇದು ಮಳೆ ಅಷ್ಟೊಂದು ಬರಲೇನೇ ಇಲ್ಲ. ಗಾಳಿ ಬಂದ ತಕ್ಷಣ ಮಳೆ ಕಡಿಮೆ ಆಗಿಬಿಡುತ್ತೆ ನೋಡ್ರಿ ಸ್ನೇಹಿತರೆ. ಕೆಲವೊಂದು ಕಡೆ ಎಲ್ಲ ಸಿಕ್ಕಾಪಟ್ಟಿ ಮಳೆ ಆಗಾಕತೈತಿ, ಬಟ್ ನಮ್ಮ ಕಡೆನೇ ಇಲ್ಲ ನೋಡ್ರಿ. ಸೊ ಈ ರೀತಿಯಾಗಿ ಇವತ್ತಿನ ದಿನ ಇತ್ತು. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಹಾಗೆ ಮತ್ತೊಂದು ಸಾರಿ ಲಕ್ಷ್ಮಿ ಅವರಿಗೆ thank you so much ಹೇಳ್ತೀನಿ ಅವರ ಗಿಫ್ಟಿಗೆ. ಮತ್ತು ನಾನು ಅದನ್ನು ಶೇರ್ ಮಾಡಬೇಕಾಗಿತ್ತು. ಮತ್ತು ಗಿಫ್ಟ್ಸ್ ಎಲ್ಲ ಹೆಂಗದವು ಅದನ್ನು ಕೂಡ ಹೇಳ್ರಿ. ಮತ್ತು ಇಷ್ಟ ಆದ್ರೆ ತಪ್ಪದೆ ಲೈಕ್ ಕೂಡ ಕೊಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಂದ್ರೆ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದರೂ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ, ಅದಕ್ಕೋಸ್ಕರ ಸ್ನೇಹಿತರೆ. ಸೊ ಮತ್ತೊಂದು ಸುಂದರವಾದ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಕತ್ತೀನಿ ನೋಡಿರಿ. ಅದ್ರ ಜೊತೆಗೆ ನಮ್ಮ ಮನೆ ಎದುರಿಗಿನ ವ್ಯೂ, ಮಳೆ ಬರ್ತಾ ಇತ್ತು, ಮಳೆ ನಿಂತು ಸ್ವಲ್ಪ ಆಲ್ಮೋಸ್ಟ್ ನಿಂತ ಮೇಲೆ ಈ ರೀತಿ ಐತಿ. ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.